ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ನಾವು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ಮೇಳದಲ್ಲಿ ಇದ್ದೀವಿ ಸ್ನೇಹಿತರೆ. ಆ ಒಂದು ಸಂದರ್ಭದಲ್ಲಿ ಕಂಡು ಬಂದಂತಹ ಈ ಒಂದು ಹವಾಮಾನ ಆಧಾರಿತ ಡಿಜಿಟಲ್ ಕೃಷಿ ಎಂಬ ಲೋಗೋದಿಂದ ಪ್ರಾರಂಭವಾದಂತಹ ಈ ವಜ್ರ ಮಹೋತ್ಸವ, 60ನೇ ವಜ್ರ ಮಹೋತ್ಸವ ಕೃಷಿ ಮೇಳದಲ್ಲಿ ನಾವು ಒಂದು ಉತ್ತಮವಾದಂತಹ ಮಾಹಿತಿನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ರೈತರಿಗೆ ಬೇಕಾಗುವಂತಹ ಪ್ರತಿಯೊಂದು ಬೆಳೆಗಳ ಒಂದು ಮಾಹಿತಿ, ಬೀಜ, ಗೊಬ್ಬರ, ಔಷಧಿ, ಮಾರುಕಟ್ಟೆ, ತಾಂತ್ರಿಕತೆ ಹಾಗೂ ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ಈ ಒಂದು ಕೃಷಿ ಮೇಳದಲ್ಲಿ ರೈತರಿಗಾಗಿ ನಿರ್ವಹಿಸಿದ್ದಾರೆ ಸ್ನೇಹಿತರೆ. ನಾವೊಂದು ಸಂದರ್ಭದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದು ಕೃಷಿ ಮೇಳ ಹಾಗೂ ರೈತರ ಹಬ್ಬ ಅಂತಂದೇ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಬಂದಂತಹ ರೈತರಿಗೆ ಸಂಪೂರ್ಣವಾದಂತಹ ಮಾಹಿತಿ ನೀಡುತ್ತಿರುವಂತಹ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಜೇನು ಕೃಷಿಯ ಮಹತ್ವ, ಜೇನು ಕೃಷಿಯಲ್ಲಿ ಬರುವಂತಹ ವಿಧಗಳು ಹಾಗೂ ಅದರ ಒಂದು ಪ್ರಾಮುಖ್ಯತೆ, ಈ ಒಂದು ಜೇನು ಕೃಷಿಕರಿಗೆ ಕೃಷಿ ವಿಶ್ವವಿದ್ಯಾನಿಲಯ ಜೇನು ಕೃಷಿ ವಿಭಾಗದಿಂದ ನಡೆಯುವಂತಹ ತರಬೇತಿಗಳು ಹಾಗೂ ಯಾವ ರೀತಿ ತರಬೇತಿ ಪಡೆದಂತಹ ತರಬೇತುದಾರರಿಗೆ, ರೈತರಿಗೆ ಜೇನು ಕೃಷಿಯನ್ನು ಮುಂದುವರಿಸಿಕೊಳ್ಳುವುದರ ಬಗ್ಗೆ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ನಮಸ್ತೆ, ತಮ್ಮ ಪರಿಚಯ?
ನಮಸ್ತೆ, ನಾನು ಡಾಕ್ಟರ್ KS Jagadish ಅಂತ, ಪ್ರಾಧ್ಯಾಪಕ ಹಾಗೂ ವಿಶ್ವವಿದ್ಯಾನಿಲಯ ಮುಖ್ಯಸ್ಥ, ಜೇನು ಕೃಷಿ ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ, GKVK ಆವರಣ, ಬೆಂಗಳೂರು.
ಓಕೆ. ಹ್ಮ್ ಹ್ಮ್
ಸೊ ನಮ್ಮ ಒಂದು ವಿಭಾಗದಲ್ಲಿ ಸ್ನಾತಕ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ MSc agri ಅಥವಾ MSc ಕೃಷಿ, ಜೇನು ಕೃಷಿ ಒಂದು ಡಿಗ್ರಿ ಪ್ರೋಗ್ರಾಮ್ಗಳು 1996ರಿಂದ ಪ್ರಾರಂಭಿಸಲಾಗಿದೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಇದಲ್ಲದೆ ನಾವು ಆಸಕ್ತ ಜೇನು ಕೃಷಿಕರಿಗೆ 2 ಅಥವಾ 5 ದಿನಗಳ ತರಬೇತಿ ಶಿಬಿರಗಳನ್ನು ಸಹ ಆಯೋಜಿಸ್ತಾ ಇರ್ತೀವಿ.
ಓಕೆ. ಓಕೆ ಸರ್, ತರಬೇತಿ ಶಿಬಿರ ಅಂದ್ರಲ್ಲ, ಅದು ಫ್ರೀ ಆಗಿರುತ್ತೆ, ಕಾಸ್ಟ್ ಏನಾದ್ರು ಕಟ್ಟಬೇಕಾಗುತ್ತಾ?
ಕೆಲವೊಂದು ಸಮಯದಲ್ಲಿ ಇದು ನಮ್ಮ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಅನುದಾನ ಒಳಗೊಂಡಂತ ತರಬೇತಿಗಳನ್ನ ನಾವು ಮುಫ್ತಾಗಿ, ಅಂದರೆ ಉಚಿತವಾಗಿ ನಮ್ಮ ಶಿಬಿರಾರ್ಥಿಗಳಿಗೆ ಆಯೋಜಿಸ್ತಿರ್ತೀವಿ.
ಹ್ಮ್ ಓಕೆ.
ಕೆಲವೊಮ್ಮೆ ಆಸಕ್ತ ಜೇನು ಕೃಷಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ತರಬೇತಿ ಬೇಕು ಅಂತ ಬೇಡಿಕೆ ಇಟ್ಟಾಗ ನಾವು ಅನಿವಾರ್ಯತೆಯಿಂದ ಅವರಿಗೆ ನಾವು ಶುಲ್ಕವನ್ನು ನಾವು ಪಾವತಿ ಮಾಡಿಸ್ಕೊಂಡು, ಅಂದ್ರೆ 2 ದಿನದ ಒಂದು ತರಬೇತಿ ಶಿಬಿರಕ್ಕೆ 2000 ರೂಗಳನ್ನ ನಾವು ಪಾವತಿ ಮಾಡಿಸ್ಕೋತೀವಿ.
ಹ್ಮ್ ಓಕೆ. ಓಕೆ.
ಈ ತರಬೇತಿನಲ್ಲಿ ಸಂಕ್ಷಿಪ್ತವಾಗಿ ಮತ್ತು ಕೌಶಲಾಭಿವೃದ್ಧಿ ದೃಷ್ಟಿಕೋನದಿಂದ, ಅಂದ್ರೆ skill development, hands on training, ಆ ತರ ಒಂದು
ಹ್ಮ್ ಹ್ಮ್
ಇದರಲ್ಲಿ ನಾವು ಆಯೋಜನೆ ಮಾಡ್ತಾ ಇರ್ತೀವಿ.
ಓಕೆ
ಅಂದ್ರೆ ಬರೀ ನಾವು ಕ್ಲಾಸ್ ರೂಮ್ಸ್ ಅಲ್ಲೇ ಕೂಡ ಹಾಕೊಂಡು ಪಾಠ ಹೇಳಲ್ಲ, ಅವ್ರಿಗೆ ಜೇನು ಕುಟುಂಬ ಯಾವ ರೀತಿ ನೈಸರ್ಗಿಕವಾಗಿರ್ತಕ್ಕಂಥ ಜೇನು ಕುಟುಂಬಗಳನ್ನ ನಾವು ಹಿಡಿದು ಅದನ್ನ ಪೆಟ್ಟಿಗೆಗೆ ಲೋಡ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀವಿ, ಪ್ರಾಕ್ಟಿಕಲ್ ಆಗಿ ತೋರಿಸ್ತೀವಿ.
ಓಕೆ. ಪ್ರಾಕ್ಟಿಕಲಿ ತರಬೇತಿನೂ ಇರುತ್ತೆ, ಹ್ಯಾಂಡ್ಲಿಂಗ್. ಓಕೆ, ಆ ಥರ ಕೊಟ್ಟರೆ ಹೆಂಗೆ ಪ್ರಾಕ್ಟಿಕಲಿ ಹುಡುಗರು ಯಾವ ರೀತಿ ಸಹಕಾರಿ ಆಗುತ್ತೆ ಅದು?
ಹೌದು ಹೌದು, ಅದು ಅವ್ರಿಗೆ ಅವರವರ ನೈಸರ್ಗಿಕವಾಗಿ ಅವರವರ ಊರುಗಳಲ್ಲಿ ಸ್ಥಳಗಳಲ್ಲಿ ಜೇನು ಕುಟುಂಬಗಳನ್ನ ಮರದ ಪೊಟ್ರೆಗಳಲ್ಲಿ ಅಥವಾ ವೃತ್ತಗಳಲ್ಲಿ ಅವರು ಗುರುತಿಸ್ತಾರೆ.
ಹಾಂ. ಹ್ಞೂ.
ಈ ರೀತಿ ಗುರುತಿಸಿರ್ತಕ್ಕಂಥ ಕುಟುಂಬಗಳನ್ನ, ಜೇನು ಕುಟುಂಬಗಳನ್ನ ಅವರು ಸ್ವತಃ ತಾವೇ ಈ ಪೆಟ್ಟಿಗೆ ಏನು ನೀಲಿ ಬಣ್ಣದ ಒಂದು ಪೆಟ್ಟಿಗೆ ತಾವು ನೋಡ್ತಾ ಇದ್ದೀರಾ, ಇದು ತುಡುವೆ ಜೇನಿನ ಪೆಟ್ಟಿಗೆ.
ಓಕೆ
ಈ ಪೆಟ್ಟಿಗೆ ಒಳಗೆ ಅವರು ಲೋಡ್ ಮಾಡಿಕೊಂಡು ಅದನ್ನ ಅವರೇ ಸ್ವತಃ ತಾವೇನಿಲ್ಲಿ ತರಬೇತಿನಲ್ಲಿ ಕಲ್ತಿರ್ತಾರೆ ಆ ಕೌಶಲ ಅಭಿವೃದ್ಧಿ ಒಂದು ದೃಷ್ಟಿಕೋನದಿಂದ ಅವ್ರು ಅದನ್ನ ಅದ್ರ ಸಾಕಾಣಿಕೆನ ಮುಂದುವರಿಸ್ತಾ ಹೋಗ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಮತ್ತೆ ಅವ್ರಿಗೆ ಏನೇ ಒಂದು ಸಣ್ಣ ಪುಟ್ಟ ಮಾಹಿತಿಗಳು ಬೇಕಾದ್ರೆ ನಮ್ಗೆ 24/7 ಅಂದ್ರೆ ಯಾವಾಗ ಬೇಕಾದ್ರೂ Phone ಮುಖಾಂತರ ನಮ್ಮೊಡನೆ ಒಡನಾಟ ಇಟ್ಕೊಂಡು ಮಾಹಿತಿನ ನಮ್ಮಿಂದ ಉಚಿತವಾಗಿ ಪಡ್ಕೋಬಹುದು.
24x7. ಓಕೆ
ಯಾಕಂದ್ರೆ ಇದು ಕೃಷಿ ವಿಶ್ವವಿದ್ಯಾನಿಲಯದ ಒಂದು ಆವರಣ.
ಓಕೆ.
ಇಲ್ಲಿ ರೈತರಿಗೋಸ್ಕರ ರೈತರಿಗೆ ಮುಡಿಪಾಗಿಟ್ಟಿರಂತ ಒಂದು ಯೂನಿವರ್ಸಿಟಿ ಇದು.
ಹಾಂ. ಓಕೆ.
ಸೊ ರೈತರು ಅಥವಾ ಯಾರು ಜೇನು ಕೃಷಿ ಆಸಕ್ತರಿರ್ತಾರೆ ಅವರು ಈ ರೀತಿ ಎರಡು ಪ್ರಭೇದಗಳನ್ನ ಸಾಕ್ಬೋದು.
ಹ್ಞೂ ಹ್ಞೂ.
ಈ ಬಲಭಾಗದಲ್ಲಿ ತಾವು ನೋಡ್ತಾ ಇರೋದು ಇದು ತುಡುವೆ ಜೇನಿನ ಒಂದು ಪ್ರಭೇದ, ಎಡಭಾಗದಲ್ಲಿ ಕಾಣ್ತಾ ಇರೋದು ಯುರೋಪಿಯನ್ ಜೇನು ಪ್ರಭೇದ.
ಓಕೆ. ಎರಡಕ್ಕೆ ಏನು ವ್ಯತ್ಯಾಸ?
ಸೊ ಈ ನಮ್ಮ ಸ್ಥಳೀಯ ಪ್ರಭೇದ ಅಂದ್ರೆ ತುಡುವೆ ಜೇನು ಅಂತೀವಿ, ಏಪಿಸ್ ಸೆರಾನಾ ಇಂಡಿಕಾ ಅಂತ ಆಂಗ್ಲ ಭಾಷೆನಲ್ಲಿ ಇದನ್ನ ಕರಿತೀವಿ.
ಓಕೆ.
ಇದು ತುಡುವೆ ಜೇನು ಸಾಮಾನ್ಯವಾಗಿ ಮರದ ಪೊಟ್ರೆಗಳಲ್ಲಿ, ವೃತ್ತಗಳಲ್ಲಿ ನೈಸರ್ಗಿಕವಾಗಿ ನಮ್ಮ ಸ್ಥಳೀಯವಾಗಿ ಸಿಗ್ತದೆ.
ಹೇಳಿ ಸರ್. ಹ್ಞೂ. ಓಕೆ
ಅದನ್ನ ನಾವು ಈ ಸಣ್ಣ ಪೆಟ್ಟಿಗೆ, ಸಣ್ಣ ಪ್ರಮಾಣದ ಒಂದು ಪೆಟ್ಟಿಗೆ ಏನ್ ನೀವು ಕಾಣ್ತಿದ್ದೀರಾ ಇಲ್ಲಿ ನೋಡ್ತಿದ್ದೀರಾ, ಆ ಪೆಟ್ಟಿಗೆನಲ್ಲಿ ಇಟ್ಟು 8 ಫ್ರೇಮ್ಗಳನ್ನು ಒಳಪಟ್ಟಂತ ಒಂದು ಓಪನ್ ಮಾಡಬಹುದು.
ಓಕೆ. ಹ್ಞೂ. ಸರ್, ಅದು ಎಷ್ಟು ಭಾಗ ಇರುತ್ತೆ?
ಸೊ ಅದರಲ್ಲಿ 8 ಫ್ರೇಮ್ಗಳಿರ್ತದೆ.
ಓಕೆ
8 ಫ್ರೇಮ್ಗಳಿಗೆ ನಾವು ಕೆಳಗಡೆ ಭಾಗದಲ್ಲಿ ಸಂಸಾರ ಕೋಣೆ ಕಾಣ್ತದೆ, ಮೇಲ್ಭಾಗದಲ್ಲಿ ಜೇನು ಕೋಣೆನ ನಾವು ಗುರುತಿಸ್ಬೋದು.
ಓಕೆ ಓಕೆ.
ಸೊ ಈ ರೀತಿ ಇಟ್ಟು ನಾವು ಒಂದು ಸುಮಾರು 6ರಿಂದ 8 ತಿಂಗಳಲ್ಲಿ ಒಮ್ಮೆ ಇದರಲ್ಲಿ ಕಲೆಕ್ಟ್ ಆಗುವಂತ ಅಥವಾ ಸಂಗ್ರಹಣೆ ಮಾಡ್ಕೊಡ್ತವೆ ಅವೇನೆ.
ಹ್ಞೂ.
ತುಪ್ಪ ಸಂಗ್ರಹಣೆ ಮೇಲ್ಭಾಗದಲ್ಲಿ ತುಪ್ಪ ಸಂಗ್ರಹಣೆ ಮಾಡ್ತವೆ.
ಓಕೆ. ಹ್ಞೂ.
ಈ ಒಂದು ಸಂಗ್ರಹಣೆ ಆಗಿ ತುಪ್ಪ ಇರ್ತಕ್ಕಂಥ ಒಂದು ಫ್ರೇಮನ್ನ ನಾವು ಈ ರೀತಿ ಎಕ್ಸ್ಟ್ರಾಕ್ಟರ್ನಲ್ಲಿ ಹಾಕಿ ನಾವು ಇದನ್ನ ರಭಸವಾಗಿ ನಾವು ಇದನ್ನ ರೊಟೇಟ್ ಮಾಡ್ತಾನೆ ಹೋದ್ರೆ ಈ ಒಂದು ಯಂತ್ರೋಪಕರಣದಿಂದ ನಮಗೆ ಜೇನುತುಪ್ಪದ ಸಲೀಸಾಗಿ ಹೊರಗಡೆ ಬರುತ್ತೆ.
ಓಕೆ. ಹ್ಞೂ. ಓಕೆ ಓಕೆ.
ಮತ್ತೆ ತುಪ್ಪನ ಎಕ್ಸ್ಟ್ರಾಕ್ಟ್ ಮಾಡಿದ ನಂತರ ನಾವು ಮತ್ತೆ ವಾಪಸ್ಸು ಆ ಜೇನು ಕೋಣೆಗೆ ನಾವು ವಾಪಸ್ ಇಟ್ಬಿಡ್ಬೋದು.
ಹ್ಞೂ. ಹಾಗೆ ಹಾಕ್ಬೋದು, ರಿಯೂಸ್ ಮಾಡ್ಬೋದಾ?
ಸೊ ಆ ರೀತಿ ಇಟ್ಟ ನಂತರ ಮತ್ತೆ ಪದೇ ಪದೇ ಅವು ತುಪ್ಪನ ಕಟ್ಕೊಡ್ತಾ ಇರ್ತವೆ.
ಹಾಂ. ಓಕೆ
ನೀವು ಎಷ್ಟು ಸಲ 10 ಸಲ, 12 ಸಲ, 13 ಸಲ ತೆಗೆದ್ರು ಒಂದು ಅದು ಸತತವಾಗಿ ಒಂದು ಶ್ರಮಜೀವಿ ಆದಂತ ನಮ್ಮ ಒಂದು ಕೆಲಸಗಾರ ನೊಣಗಳು ಸತತವಾಗಿ ಅದರಲ್ಲಿ ಜೇನುತುಪ್ಪ ಮತ್ತೆ ಮೇಣನ ತುಂಬ್ತಾ ಇರ್ತವೆ.
ಓಕೆ. ಜೇನುಹುಳ. ಹಾಂ ಸರ್, ಅದು ಕಾಸ್ಟ್ ಎಷ್ಟಾಗುತ್ತೆ ತೊಗೊಳೋರಿಗೆ?
ಸೊ ಒಟ್ಟಾರೆ ಒಂದು ಏನು ಘಟಕ ಇದೆ, ಯೂನಿಟ್ ಏನಿದೆ, ಈ ಒಂದು ತುಡುವೆ ಜೇನಿನ ಘಟಕ.
ಹಾಂ.
ಇದಕ್ಕೆ 2000 ರೂಪಾಯಿ ಒಂದು ಶುಲ್ಕನ ನಾವು ಭರಿಸ್ಬೇಕಾಗ್ತದೆ ಜೇನು ಕೃಷಿಕರು ನಮ್ಮಲ್ಲಿ ಕೊಡ್ಬೇಕಾದ್ರೆ.
ಓಕೆ. ಹ್ಞೂ.
ಅದೇ ಇಲ್ಲ ನಾವು ಅದಕ್ಕಿಂತ ಕಡಿಮೆ ಒಂದು ದರದಲ್ಲಿ ಬೇಕು ಅಂದ್ರೆ ಯಾರಿಲ್ಲಿ ತರಬೇತಿ ಪಡ್ಕೊಂಡಿರ್ತಾರೆ ನಮ್ಮ ವಿಭಾಗದಲ್ಲಿ, ಅವರು ಆ ಸರ್ಟಿಫಿಕೇಟ್ ಅನ್ನ ರಾಜ್ಯದ ಒಂದು ತೋಟಗಾರಿಕಾ ವಿಭಾಗ ಏನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಏನಿದೆ ಅಲ್ಲಿ ಸ್ಥಳೀಯವಾಗಿ ಅವರು ಹೋಗಿ ಆ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಿ ಅರ್ಜಿ ಕೊಟ್ರೆ ಅವ್ರಿಗೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 75% ರಿಯಾಯಿತಿ ದರದಲ್ಲಿ ಕೊಡ್ತದೆ ಸರ್ಕಾರ, ಕರ್ನಾಟಕ ಸರ್ಕಾರ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ. ಸಬ್ಸಿಡಿ. ಓಕೆ ಓಕೆ.
SC ST ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಇದೇ ಒಂದು ಪೆಟ್ಟಿಗೆ 90% ರಿಯಾಯಿತಿ ದರದಲ್ಲಿ ಸಿಗ್ತದೆ.
ಪಂಗಡದವರು. ಹಾಂ. 90%.
ಸೊ ಈ ಮಾಹಿತಿನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ. ಹ್ಞೂ
ಇದಲ್ಲದೆ ಬೇರೆ ಯಂತ್ರೋಪಕರಣಗಳೇನಿದಾವೆ, ಜೇನು ಸಂತತಿನ ನಾವು ಸಾಂತ್ವನ ಮಾಡಬೇಕಾದ್ರೆ ಈ ಹೊಗೆ ತಿದಿನ ಬಳಸಬೇಕಾಗತ್ತೆ.
ಹ್ಞೂ. ಓಕೆ.
ಯಾವ ರೀತಿ ನಾಗರಾವನ್ನ ಸಮಾಧಾನ ಮಾಡ್ಲಿಕ್ಕೆ ಪುಂಗಿ ಊದ್ತೀವಿ, ಜೇನು ನೊಣಗಳನ್ನ ಸಮಾಧಾನವಾಗಿ ಇರಿಸ್ಬೇಕಾದ್ರೆ ಈ ರೀತಿ ಹೊಗೆ ತಿದಿನ ನಾವು ಬಳಸ್ಬೇಕಾಗತ್ತೆ.
ಹಾಂ. ಪುಂಗಿ ಓದ್ತೀರ. ಓಕೆ
ಇದೊಂದು ಯಂತ್ರೋಪಕರಣ.
ಓಕೆ.
ಮತ್ತೆ
ಹ್ಞೂ
ತುಪ್ಪನ ಹೊರಗಡೆ ಎಕ್ಸ್ಟ್ರಾಕ್ಟ್ ಮಾಡ್ಬೇಕಾದ್ರೆ ತುಪ್ಪ ತೆಗಿಯಕ್ಕೆ ಇದು ಎಕ್ಸ್ಟ್ರಾಕ್ಟರ್ ಅಂತೀವಿ.
ಹ್ಞೂ. ಓಕೆ
ಇದರ ಬೆಲೆ ಸುಮಾರು 5,500-6,000 ಆಗುತ್ತೆ.
ಓಕೆ.
ಈ ರೀತಿ ಯಂತ್ರೋಪಕರಣಗಳು ಏನನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿ ಯಂತ್ರೋಪಕರಣಗಳಿಗೆಲ್ಲ ರಿಯಾಯಿತಿ ದರದಲ್ಲಿ ಅಂದ್ರೆ ಸಬ್ಸಿಡಿ ದರದಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ನೆರವಿನಿಂದ ಅದು 75ರಿಂದ 90% ರಿಯಾಯಿತಿ ಅಥವಾ ಸಬ್ಸಿಡಿ ದರದಲ್ಲಿ ಯಾರು ಜೇನು ಕೃಷಿ ಮಾಡ್ತೀವಿ ಅಂತ ಮುನ್ನುಗ್ಗಿ ಬರ್ತಾರೆ ಅವ್ರಿಗೆ ಒದಗಿಸ್ಕೊಡ್ತಾರೆ.
ಹ್ಞೂ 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 ಹ್ಞೂ. Okay sir. Okay sir, ನಿಮ್ಮಲ್ಲಿ ಜೇನುತುಪ್ಪ ಯಾವ ರೀತಿ ಇದೆ?
ಸೊ ಜೇನುತುಪ್ಪ ಸಾಮಾನ್ಯವಾಗಿ ನಾವು ಅರ್ಧ ಕೆಜಿ ಮತ್ತೆ 1 ಕೆಜಿ ಪ್ರಮಾಣದಲ್ಲಿ 2 ಕಂಟೈನರ್ನ ನಾವು ಸಾರ್ವಜನಿಕರಿಗೆ ಒದಗಿಸ್ತೀವಿ.
ಜೇನುತುಪ್ಪ. ಓಕೆ ಓಕೆ
1 ಕೆಜಿದಾದ್ರೆ 300 ರೂಪಾಯಿ ದರ ಇದೆ, ಅರ್ಧ ಕೆಜಿದಾದ್ರೆ 180 ರು ದರದಲ್ಲಿದೆ.
ಓಕೆ.
ಇದು ನಮ್ಮ ಪರಿಷ್ಕರಣೆ ಮಾಡಿ FSSAI ಅಂದ್ರೆ ನಮ್ಮ ಒಂದು Bharat ಸರ್ಕಾರದ ಒಂದು Food Safety Standards Authority of India ಅಂತ ಒಂದು ಸಂಸ್ಥೆ ಇದೆ.
ಹಾಂ. Food licence. ಹ್ಞೂ.
ಆ ಸಂಸ್ಥೆ ನಿಗದಿಪಡಿಸಿರ್ತಕ್ಕಂಥ 18 ಕ್ವಾಲಿಟಿ ಪ್ಯಾರಾಮೀಟರ್ಸ್, ಆ ಗುಣಮಟ್ಟದ ಒಂದು ಪ್ಯಾರಾಮೀಟರ್ಸ್ ಅನ್ನ ಪರಿಷ್ಕರಣೆ ಮಾಡಿ ಅವುಗಳನ್ನ ನಾವು ಆ ಪರಿಷ್ಕರಣೆ ಮಾಡಿದ ನಂತರ ಅದು ಎಲ್ಲ 18 ಪ್ಯಾರಾಮೀಟರ್ ಅಲ್ಲೂ ಅದು ಪಾಸ್ ಆದ್ರೆ ಮಾತ್ರ ನಾವು ಈ ರೀತಿ ಸಂಸ್ಕರಣೆ ಆದಂತ ಜೇನುತುಪ್ಪನ ಸಾರ್ವಜನಿಕರಿಗೆ ನಾವು ಈ ಒಂದು ದರದಲ್ಲಿ ನಾವು ಒದಗಿಸ್ತಾ ಹೋಗ್ತೀವಿ.
ಹಾಂ. ಓಕೆ. ಹ್ಞೂ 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 ಹ್ಞೂ.
ಮತ್ತೆ ಇವರು ನೀವು ಒಂದು ಪ್ರಶ್ನೆ ಕೇಳಿದ್ರಿ, ಈ ಹೊಗೆ ತಿದಿನಲ್ಲಿ ನಾವು ಯಾವುದೇ ರಾಸಾಯನಿಕ ಹಾಕಲ್ಲ. ಇದ್ರೊಳಗಡೆ ಬಟ್ಟೆ, ಕಾಟನ್ ವೇಸ್ಟ್ ಏನಿರುತ್ತೆ ನಮ್ಮ ಮೆಕ್ಯಾನಿಕ್ ಅಂಗಡಿ ಅಥವಾ ಆಟೋಮೊಬೈಲ್ ಅಂಗಡಿಗಳಲ್ಲಿ ಕಾಟನ್ ವೇಸ್ಟ್ಗೆ ಬೆಂಕಿ ಹಚ್ಚಿ ಈ ರೀತಿ ಅದನ್ನ ಹೊಗೆ ಆಡಕ್ ಪ್ರಾರಂಭ ಆದ್ಮೇಲೆ ಬೆಂಕಿ ಆರಿಸಿ ಈ ರೀತಿ ಹೊಗೆ ತಿದಿಗೆ ಹಾಕ್ತಿವಿ. ಇದ್ರಲ್ಲಿ ಒಂದು ಪ್ರೆಸ್ ಮಾಡ್ತಾ ಹೋದ್ರೆ ಅದರಿಂದ ಹೊರಗಡೆ ಹೊಗೆ ಬರ್ತಾ ಹೋಗುತ್ತೆ. ಈ ಹೊಗೆ ಹಾಕುವಷ್ಟು ಹೊತ್ತು ಜೇನುನೊಣ ಸಾಂತ್ವನವಾಗಿರ್ತವೆ, ಯಾರನ್ನು ತೊಂದರೆ ಮಾಡಲ್ಲ ಅಥವಾ ಚುಚ್ಚಲ್ಲ.
ಓಕೆ ಸರ್, ಮತ್ತೆ ಇದು ಒಂದು ಎಷ್ಟೊಂದು
ಸೊ ಇದು ನಮ್ಮ ನಸರು ಜೇನು ಅಂತ ಇದು ಒಂದು ಪ್ರಭೇದ, ಸ್ಟಿಂಗ್ಲೆಸ್ ಬಿ ಅಂತ ನಾವು ಇಂಗ್ಲಿಷಲ್ಲಿ ಕರಿತೀವಿ.
ನಸ್ರ ಜೇನು. ಓಕೆ.
ಅದೇ ನಮ್ಮ ತುಡುವೆ ಜೇನು ಅಥವಾ ಯುರೋಪಿಯನ್ ಜೇನಾದ್ರೆ ಸಾಕಷ್ಟು ಆಕ್ರೋಶದಿಂದ ನಾವೇನಾದ್ರೂ ಕೆಣಕಿದ್ರೆ, ಕಲ್ಲೊಡೆದ್ರೆ ಅಥವಾ ನಾವು ಅವಕ್ಕೇನಾದ್ರೂ ಆಕ್ರೋಶ ಬರುವಂತ ಒಂದು ಸನ್ನಿವೇಶ ಸೃಷ್ಟಿ ಮಾಡಿದ್ರೆ ನಮ್ಗೆ ಇವು ಚುಚ್ತವೆ.
ಹ್ಞೂ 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 ಹ್ಞೂ
ಚುಚ್ಚೋದು ಒಂದೇ ಅಲ್ಲ, ಕೆಲವೊಂದ್ಸಲಿ ಮಾರಕನೂ ಆಗ್ತದೆ ನಾವೇನಾದ್ರೂ ಬಹಳಷ್ಟು ಅತಿಶಯೋಕ್ತಿ ಮಾಡಕ್ ಹೋದ್ರೆ.
ಹ್ಞೂ
ಅದೇ ಅದಕ್ಕೆ ತದ್ವಿರುದ್ಧವಾಗಿ ಇದು ಸ್ಟಿಂಗ್ಲೆಸ್ ಬಿ, ನಸರು ಜೇನು. ಇದು ಯಾರನ್ನೂ ಚುಚ್ಚಲ್ಲ, ಆಯಲ್ಲ, ಒದಿಯಲ್ಲ, ಚುಚ್ಚಲ್ಲ.
ಹ್ಞೂ
ಸೊ ಈ ರೀತಿಯಾದಂಥ ಒಂದು ಜೇನುನೊಣನು ನೈಸರ್ಗಿಕವಾಗಿ ಸಾರ್ವಜನಿಕರು ಇಟ್ಕೊಂಡು ಸಾಕ್ಬೋದು. ಇದು ಸಹ ಪರಾಗಸ್ಪರ್ಶಕ್ಕೆ ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಹೋಗ್ತದೆ. ಪರಾಗಸ್ಪರ್ಶ ನಮ್ಮ ಜೇನುನೊಣದ ಪ್ರಮುಖವಾದಂಥ ಕಾರ್ಯ. ನೀವೇನು ನಾವು ಇಷ್ಟು ನಮ್ಮ ಜನಸಂಖ್ಯೆ, ಭಾರತದ ಜನಸಂಖ್ಯೆ ನಾವೇನಿವತ್ತು ಅನ್ನ ತಿಂತಾ ಇದೀವಿ ಅಂದ್ರೆ ಅದು ಜೇನುನೊಣಗಳ ಪರಾಗಸ್ಪರ್ಶನ ನಾವು ಗುರುತಿಸ್ಬೇಕಾಗತ್ತೆ. ಯಾವಾಗ್ಲೂ ಜೇನು ಅಂದ ತಕ್ಷಣ ತುಪ್ಪ ಒಂದೇ ಅಲ್ಲ ಅಥವಾ ಬರೀ ಮೇಣ ಒಂದೇ ಅಲ್ಲ. ಸಾಮಾನ್ಯವಾಗಿ ನಮ್ಮ ಮಾನವರಿಗೆ ಅಥವಾ ಮನುಕುಲಕ್ಕೆ ಒಳಿತು ಮಾಡ್ತಾ ಇರುವಂತ ಒಂದು ಕೀಟ ಅಂದ್ರೆ ಜೇನುನೊಣ. ಯಾಕಂದ್ರೆ ಅದು ಮಾಡ್ತಾ ಇರೋ ಪರಾಗಸ್ಪರ್ಶದಿಂದ ನಮ್ಗೆ ಯಥೇಚ್ಛವಾಗಿ ಆಹಾರದ ಒದಗಿಸ್ತಕ್ಕಂಥ ನಮ್ಮ ದೇಶದ ಅಥವಾ ನಮ್ಮ ಇಡೀ ಭೂಮಂಡಲಕ್ಕೆ ನಾವು ಕಾಯ್ದಿರಿಸ್ಬೋದು. ಸೊ
ಸರ್, ಇದು ಓಪನ್ ಮಾಡಿ ಬಿಡ್ಬೋದಾ?
ಇದು ಓಪನ್ ಮಾಡಕ್ ಹೋಗಲ್ಲ ನಾವು. ನಾವು ಯಾಕೆ ಸೀಲ್ ಮಾಡಿದೀವಿ ಅಂದ್ರೆ ಇದನ್ನ ನೀವು ಗುರುತಿಸ್ಲಿ ಅಂತ. ನಾವು ಅದನ್ನ ಇಟ್ಟು ಸಾಕ್ಬೇಕಾಗಿರೋ ಪೆಟ್ಟಿಗೆ ಇದು.
ಅದು
ಸೊ ಈ ರೀತಿ ಪೆಟ್ಟಿಗೆನಲ್ಲಿ ನಾವು ಇಟ್ಟು ಸಾಕ್ತಿವಿ. ಇವು ಯಾವುದು ಸಾಕ್ಲಿಕ್ಕೆ ಬಳಸುವಂತ ಯಂತ್ರಗಳಲ್ಲ. ಸಾಕಕ್ ಬಳಸೋದು ತುಡುವೆ ಜೇನ್ಗದು, ಯುರೋಪಿಯನ್ ಜೇನ್ಗದು, ಮತ್ತೆ ನಮ್ಮ ನಸರ್ ಜೇನ್ಗೆ ಈ ರೀತಿ ಪೆಟ್ಟಿಗೆಯಲ್ಲಿ ನಾವು ಇಟ್ಟು ಸಾಕ್ತೀವಿ.
ಇದ್ರೊಳಗಡೆ ಹಾಕಿದ್ರೆ ಅದು ಆಚೆ ಹೋಗಿ ಒಳಗಡೆ.
ಹೌದು, ಇದ್ರಲ್ಲಿ ಒಂದು ರಂಧ್ರ ಕೊಟ್ಟಿದೀವಿ ನೋಡಿ, ಎಂಟ್ರೆನ್ಸ್. ಇದ್ರಲ್ಲಿ ಹೋಗ್ತಾ ಬರ್ತಾ ಇರ್ತದೆ. ಇಲ್ಲ, ಪ್ರತಿ ದಿವಸ ನಾವು ತೆಗೆದು ತೆಗೆದು ಅದನ್ನ ಡಿಸ್ಟರ್ಬ್ ಮಾಡಬಾರ್ದು. ನಾವು ಡಿಸ್ಟರ್ಬ್ ಮಾಡ್ದಾ ಹೋದ್ರೆ ವಾರಕ್ಕೊಂದು ಅಥವಾ 10 ದಿನಕ್ಕೊಮ್ಮೆ ನಾವು ಅದನ್ನ ತೆಗೆದು ಅಬ್ಸರ್ವ್ ಮಾಡಿ, ಮತ್ತೆ ಬಾಟಮ್ ಬೋರ್ಡ್ ಏನಿರುತ್ತೆ, ತಳ ಹಲಗೆ ಏನಿರುತ್ತೆ ಅದನ್ನ ಕ್ಲೀನ್ ಮಾಡ್ತಾ ಹೋಗ್ಬೇಕು. ಯಾಕಂದ್ರೆ ಸ್ವಚ್ಛತೆ ಕಾಪಾಡಿದ್ರೆ ಮಾತ್ರ ಅದರ ಆರೋಗ್ಯಕರವಾದಂತ ಜೇನು ಅದೊಂದು ಸಂತತಿ ಉಳಿತದೆ. ನಾವು ಬಾಟಮ್ ಬೋರ್ಡ್ 10 ದಿವಸಕ್ಕೊಮ್ಮೆ ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಿ ರೋಗ ರುಜಿನಗಳು, ಕೀಟಾಣುಗಳು ಉತ್ಪತ್ತಿಯಾಗಿ ಕೊನೆಗೆ ಆಗ್ಲೇ ಶಶಿಕುಮಾರ್ ಅವ್ರು ಹೇಳ್ದಂಗೆ ಸಂಪೂರ್ಣ ಒಂದು ಆ ಕುಟುಂಬನೇ ಅಲ್ಲಿಂದ ಪರಾರಿ ಸ್ಥಳಾಂತರ ಆಗೋಟೋಗುತ್ತೆ.
ಸರ್, ಬಾಟಮ್ ಬೋರ್ಡ್ ಅಂದ್ರೆ ಕೆಳಗಡೆ ಇರೋದಾ?
ಮಾಡ್ಬೋದು.
ಅದು
1ರಿಂದ 2 ಮಾಡ್ಕೊಳ್ಳಿ, ಯಾಕಂದ್ರೆ ನಿಮ್ಗೆ ಅದ್ರದ್ದು ಫೀಲ್ ಬರ್ಬೇಕು.
ಇಟ್ಬಿಡಿ
ನೀವು ಅದನ್ನ ಮಾಡ್ತಾ ಹೋದ್ರೆ ನಿಮ್ಗೇನೆ ಯಾಕಂದ್ರೆ ಯಾವ್ದು ಬ್ರಹ್ಮವಿದ್ಯೆ ಏನಿಲ್ಲ ಇಲ್ಲಿ, ಯಾವ್ದು ರೋಬೋಟ್ ಏನಿಲ್ಲ ಇಲ್ಲಿ. ಸೊ ನಾವೇನೆ ಸ್ವತಃ ನಾವು 1-2 ದಿನ ನೀವು Training ಮಾಡ್ಕೊಂಡು ಹೋದ್ರೆ ನಮ್ಮಲ್ಲಿ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಿದೀವಿ.
ಗಾಡಿ ಸರ್.
ಯಾರಿಗ ಆಸಕ್ತಿ ಇದೆ ದಯವಿಟ್ಟು ಅಲ್ಲಿ ಹೆಸರು ಮತ್ತೆ ಫೋನ್ ನಂಬರ್ ಬರೀರಿ. ಸೊ ಈ ಒಂದು Training ಪಡ್ಕೊಂಡಿರೋ ಅಂಥವ್ರಿಗೆ ಸಬ್ಸಿಡಿ ದರದಲ್ಲಿ ನಿಮ್ಗೆ ಪೆಟ್ಟಿಗೆ ಸಾಮಗ್ರಿಗಳು ಸಿಗ್ತದೆ. ಮತ್ತೆ ನೀವೇ ಹವ್ಯಾಸಿ ಹಾಬಿಯಾಗಿ ನಾನು ಮಾಡ್ತೀನಿ, ಬೆಂಗಳೂರು ನಗರದಲ್ಲೂ ಇಟ್ಕೊಂಡು ಮಾಡ್ತೀನಿ ಅಂತ ಮಾಡ್ಬೋದು, ತಪ್ಪೇನಿಲ್ಲ. ಸೊ ನೀವು ಬಟ್ ಒಂದು ಕ್ರೈಟೀರಿಯಾ ಏನು ಅಂದ್ರೆ ಸುತ್ತಮುತ್ತಲು ಏನಾದರೂ ಗಿಡಗಳಿರ್ಬೇಕು. ಏನಿಲ್ಲ ಅಂದ್ರೆ ಅದು ರೋಡ್ ಸೈಡಲ್ಲಿ ಇರುವಂತ ಮರಗಳಿಂದನಾದ್ರೂ ಪರಾಗ ಮಕರಂದ ತರ್ತದೆ. ಅದು ಬೇಕಾಗಿರುವಂತ ಎರಡು ಆಹಾರದ ವಸ್ತು ಇರಲೇಬೇಕು. ಒಂದೇನು ಅಂದ್ರೆ ಮಕರಂದ, that is nectar, ಪರಾಗ ಅಂದ್ರೆ ಪೋಲನ್. ಇವೆರಡರ ಜೊತೆಗೆ ಶುದ್ಧವಾದಂತ ನೀರು, ವಾಟರ್. ಜಲ ಇದ್ರೆ ಮಾತ್ರ ಜೇನುತುಪ್ಪ ಸಂಗ್ರಹಣೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ ನೀವೇನ್ ಜೇನುತುಪ್ಪ ಇಲ್ಲಿ ನೋಡ್ತಾ ಇದ್ದೀರಾ, ಜೇನುತುಪ್ಪದಲ್ಲಿ ಸುಮಾರು 40% ನೀರಿನ ಅಂಶನೇ ಇರುತ್ತೆ. ನಾವು ಅದನ್ನ ತಗೊಂಡು ನಮ್ಮ ಶೆಲ್ಫ್ ಲೈಫ್ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಅದನ್ನ ಪ್ರೋಸೆಸ್ ಮಾಡಿ ಅದನ್ನ ಪ್ಯಾಕ್ ಮಾಡಿ ನೀವು ಅದನ್ನ ಬಹಳಷ್ಟು ದಿನ ಇಟ್ಕೋಬಹುದು ಅನ್ನೋದಕ್ಕೋಸ್ಕರ 18%ಗೆ ನೀರಿನ ಅಂಶನ ಇಳಿಸಿ ನಿಮಗೆ ಪ್ಯಾಕ್ ಮಾಡಿ ಪರಿಷ್ಕರಣೆ ಮಾಡಿ ಕೊಟ್ಟಿರ್ತೀವಿ. ಸೊ ನಮ್ಮ ತುಡುವೆ ಜೇನಿನ ಕುಟುಂಬ ಏನಿದೆ, ಇಂಡಿಯನ್ ಬಿ ಏಪಿಸ್ ಸೆರಾನಾ ಇಂಡಿಕಾದಲ್ಲಿ ಈ ಒಂದು ಪ್ರಭೇದದಲ್ಲಿ ಸುಮಾರು 8ರಿಂದ 10-12 ಕೆಜಿ ಪ್ರತಿ ವರ್ಷಕ್ಕೆ ತುಪ್ಪ ಬರುತ್ತೆ. ಅದೇ ಈ ಯುರೋಪಿಯನ್ ಪ್ರಭೇದ ಏನಿದೆ, ಏಪಿಸ್ ಮೆಲಿಫೆರಾ ಅಂತ ನಾವೇನ್ ಕರಿತೀವಿ, ಇದರ ಒಂದು ಪೆಟ್ಟಿಗೆನ ನೀವು ಆ ಮೂಲೆಯಲ್ಲಿ ಗುರುತಿಸ್ಬೋದು. ಸೊ ಅದು ದೊಡ್ಡ ಗಾತ್ರದ ಒಂದು ನೊಣ. ಮತ್ತಿದು ಸ್ಥಳೀಯ ಜೇನು ಕೃಷಿ ಮಾಡೋಕ್ಕಾಗಲ್ಲ, ಇದನ್ನ ಮೈಗ್ರೇಟ್ ಮಾಡಬೇಕು. ಎಲ್ಲೆಲ್ಲಿ ನಿಮಗೆ ಬೆಳೆ ಇರುತ್ತೆ ಅಂತ ಕಡೆಗೆ ನೀವು ಸ್ಥಳಾಂತರ ಮಾಡ್ತಾ ಹೋಗ್ಬೇಕು. ಮೈಗ್ರೇಟರಿ ಬೀ ಕೀಪಿಂಗ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. ನಾವು ಕಮರ್ಷಿಯಲ್ ಆಗಿ ನಾವು ಮಾಡ್ತೀವಿ ಅಂದ್ರೆ 500-1000 ಪೆಟ್ಟಿಗೆ ಇಟ್ಕೊಂಡು ಇದನ್ನ ಮಾಡೋರು ಇದ್ದಾರೆ, ಬೆಂಗಳೂರಲ್ಲೇ ಇದ್ದಾರೆ, ತುಮಕೂರ್ಲೂ ಇದ್ದಾರೆ. ಸೊ ಈ ರೀತಿ ಮಾಡಿದ್ರೆ ಇದರಲ್ಲಿ ಒಂದು ಪೆಟ್ಟಿಗೆನಲ್ಲಿ ಒಂದು ವರ್ಷಕ್ಕೆ ಸುಮಾರು 40 ಕೆಜಿ ತುಪ್ಪ ಬರುತ್ತೆ. ಇದು 40 ಕೆಜಿ, ಇದು ಸುಮಾರು 10 ಕೆಜಿ. ಇದು ದೇಸಿ, ಇದು imported. Taste wise, nutrition value wise? Sir, both are on par. In fact medicinal ಬೇಕು. ಯಾರೋ ಕ್ಯಾನ್ಸರ್ ಪೇಷಂಟ್ ಇದ್ರು, ಕ್ಯಾನ್ಸರ್ ಪೇಷಂಟ್ಗೆ ಕೀಮೋಥೆರಪಿ ಆಗಿದೆ, ರೇಡಿಯೇಷನ್ ಥೆರಪಿ ಆಗಿದೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ರಿಕವರ್ ಮಾಡ್ಲಿಕ್ಕೋಸ್ಕರ ಇದರ ತುಪ್ಪ ಬಹಳ ಹೈಲಿ ಮೆಡಿಸಿನಲ್. ಇದು ಸ್ಟಿಂಗ್ yield ಸುಮಾರು 200 ಗ್ರಾಮ್ ಬರುತ್ತೆ ವರ್ಷಕ್ಕೆ.
ಇದರಲ್ಲಿ yield
ಬಟ್ ಇದ್ರ ತುಪ್ಪದ ಬೆಲೆ ಅದರ 10 ಪಟ್ಟಿರುತ್ತೆ. ಅದು 300 ರೂಪಾಯಿ ಆದರೆ ಇದ್ರ ತುಪ್ಪದ ಬೆಲೆ 3000 ರೂಪಾಯಿ ಇರುತ್ತೆ ಕೆಜಿ.
open market sir?
Open ಮಾರ್ಕೆಟಲ್ಲಿ ಇದು ಸಿಗ್ತಾ ಇಲ್ಲ. ಹಂಗೆ ಬೇಕು ಅಂದರೆ ನೀವು ನಮ್ಮ ಬೀ ಕೀಪಿಂಗ್ ಕೋಆಪರೇಟಿವ್ ಸೊಸೈಟಿಗಳಿದ್ದಾವೆ, ಸಾಕಷ್ಟು ಜಿಲ್ಲೆಗಳಲ್ಲಿದ್ದಾವೆ. So South Canara, North Canara, Udupi, so Madikeri, Kodagu, ಈ ರೀತಿ ಅವರು ಮೊದಲಿಂದಲೂ ಈ ಸ್ಟಿಂಗ್ಲೆಸ್ ಬಿ ಏನಿದೆ ಇದನ್ನ ಹಿತ್ತಲಲ್ಲಿ ಇಟ್ಟು ಸಾಕ್ತಾ ಇರ್ತಾರೆ. ಇವೆರಡನ್ನೂ ಅವರು ತಲೆತಲಾಂತರಗಳಿಂದ ಸಿನ್ಸ್ ಜನರೇಷನ್ಸ್ ಅವರು ಸಾಕ್ತಾ ಬಂದಿದ್ದಾರೆ. ನಮ್ಗಿದು ಬಯಲುಸೀಮೆ ಅವ್ರಿಗೆ ಇದು ಹೊಸ್ದಿರ್ಬೋದು, ಬಟ್ ಅವರು from ages they are maintaining. ಈ ರೀತಿ ತುಪ್ಪನ ನೀವು ಆ ರೀತಿ ಒಂದು ಸಂಸ್ಥೆಗಳಿಂದ ತರಿಸ್ಕೋಬೋದು. ಹಂಗೆ ನಿಮಗೆ ಬೇಕೇ ಬೇಕು ಅಂದರೆ ನಮ್ಮ ಒಂದು ವಿಳಾಸ ತಗೊಳ್ಳಿ, ಇದರಲ್ಲಿ ಪಾಂಪ್ಲೆಟಲ್ಲಿದೆ, ಇದರಲ್ಲಿ ನಮ್ಮ ಫೋನ್ ನಂಬರು ಇದೆ. ನಿಮಗೆ ಬೇಕು ಅನ್ನೋರು ಪೇಷಂಟ್ಸ್ ಇದ್ದಾರೆ, ಅವ್ರಿಗೆ ಟ್ರೀಟ್ಮೆಂಟ್ಗೆ ಅನುಕೂಲ ಆಗುತ್ತೆ ಕೊಡಿಸಿ ಅಂದರೆ ನಾವು ತರಿಸಿ ನಿಮಗೆ ಅವ್ರು ಏನು ಚಾರ್ಜ್ ಮಾಡ್ತಾರೋ ಇದರಲ್ಲಿ ನಾವು ಅಥವಾ ನಿಮ್ಗೆ ಲಿಂಕ್ ಮಾಡ್ಕೊಡ್ತೀವಿ. ಹೌದು, ಮಾಡ್ಕೊಡ್ತೀವಿ. ಹೌದು, ಆ ಸೊಸೈಟಿಗಳಿಗೆ ನೀವು ಇದು ಮಾಡ್ಕೊಂಡ್ರೆ ಅವ್ರು ತಗೊಳ್ತಾರೆ, ವಾಪಸ್ ಬೈ ಬ್ಯಾಕ್ ಮಾಡ್ತಾರೆ. ಯಾಕಂದ್ರೆ ಯಾವಾಗಲೂ ಪ್ರೊಡ್ಯೂಸ್ ಮಾಡಿದ್ಮೇಲೆ ಅಗ್ರಿಕಲ್ಚರಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ ಅದನ್ನ ತಗೊಳ್ಳೋರು ಯಾರು, ಅದಕ್ಕೆ MRP ಏನು, ಅದೇ ಸಮಸ್ಯೆ ಇರೋದು.
ಅದು ನಿಧಾನವಾಗಿ ಒಂದು ಸಂಗ್ರಹಣೆ ಮಾಡಿಕೊಡುತ್ತೆ ನಮ್ಮ ಯುರೋಪಿಯನ್ ಜೇನು.
ನಿಧಾನ.
ಸೊ ಇದೊಂದು 8 ತಿಂಗಳಾಗುತ್ತೆ.
ಒಂದು ಪೆಟ್ಟಿಗೆ
ಒಂದು ಪೆಟ್ಟಿಗೆ ಫುಲ್ಲು ನಿಮಗೆ ತುಪ್ಪ ಲೋಡ್ ಆಗ್ಬೇಕು.
ನಮ್ದು ಲೋಕಲ್ ಯಾವ್ದು?
ಲೋಕಲ್ ಇದು. ಇದು ಒಂದು 8ರಿಂದ 10 ವಾರದಲ್ಲಿ 8 ಫ್ರೇಮ್. ಅಂದ್ರೆ ನಿಮ್ಗೆ ಸುತ್ತಮುತ್ತಲು ಸಸ್ಯರಾಶಿ ಚೆನ್ನಾಗಿರ್ಬೇಕು, ಬೆಳೆಗಳಿರ್ಬೇಕು. ಏನೋ ಸಿಟಿ ಅಂಚಲ್ಲಿ ಇತ್ತು, ಗಾರ್ಡನ್ ಇತ್ತು, ತೋಟ ಇತ್ತು ಅಂದ್ರೆ ಪರವಾಗಿಲ್ಲ. ಬಟ್ ನೀವು ತೋಟಗಾರಿಕೆ ಬೆಳೆಗಳಲ್ಲಿ ಇಟ್ಟು ನೀವು ಅದರಲ್ಲಿ ಸಂಗ್ರಹಣೆ ಮಾಡ್ತೀವಿ ಅಂದ್ರೆ ಇದೊಂದು 8ರಿಂದ 10 ವಾರದಲ್ಲಿ ಒಂದು ಕಂಪ್ಲೀಟ್ ಒಂದು ಬ್ಯಾಚ್ ಸಿಗುತ್ತೆ.
ನಾವು ತೋಟಗಳಲ್ಲಿ
ಸ್ಪ್ರೇ ಮಾಡೋಕ್ಕೆ ತೊಂದರೆ ಆಗುತ್ತೆ. ಅವಾಗ ನೀವು ಒಂದು 2 ಕಿಲೋಮೀಟರ್, ಇವಾಗ ನಾಳೆ ನೀವು ಸ್ಪ್ರೇ ಮಾಡ್ತೀವಿ ಅಥವಾ ನಿಮ್ಮ ಪಕ್ಕದವ್ರು ಸ್ಪ್ರೇ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಅವಾಗ ನೀವು ರಾಗಿ ಬೆಳೀತಾರೆ, ಪಕ್ಕದವ್ರು ಜೋಳ ಬೆಳೀತಾರೆ, ಇನ್ನೊಬ್ರು ಇವ್ರು ದಾಳಿಂಬೆ ಬೆಳೀತಾರೆ. ಸೊ ಹಂಗೆ ಬೆಳೆದಾಗ ಏನಾಗುತ್ತೆ, ಅವ್ರು ದಾಳಿಂಬೆಗೆ ಸಿಂಪಡಣೆ ಮಾಡಲೇಬೇಕು, ಅವ್ರು ನಮಗೆ ಕಾಯಲ್ಲ. ನಮ್ಮ ಪೆಟ್ಟಿಗೆ ನಮ್ಮ ಹುಷಾರಲ್ಲಿರ್ಬೇಕು. ನೀವು ಈ ಒಂದು ದಾಳಿಂಬೆ ಬೆಳೆಯಲ್ಲಿ ಇಟ್ಟರೆ ಬಹಳ ಒಳ್ಳೆ ಈಲ್ಡ್ ಬರುತ್ತೆ.
ದಾಳಿಂಬೆ ಬೆಳೆದಲ್ಲಿ ಇಡಕ್ಕಾಗಲ್ಲ. ದಾಳಿಂಬೆ ಗಿಡ
ನೋಡಿ, ಬಂದಾಗ ನೀವು ಸಿಂಪಡಣೆ ಮಾಡೋದು.
ಜೇನು ಕೃಷಿಯ ಬಗ್ಗೆ ತುಂಬಾ ಉತ್ತಮವಾದಂಥ ಮಾಹಿತಿ ಕೊಟ್ಟಿದ್ದೀರಾ. ಸೊ ಈ ಒಂದು ಜೇನು ಕೃಷಿಯ ಬಗ್ಗೆ ಹಾಗೂ ಈ ಒಂದು ಕೃಷಿ ಮೇಳದ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಸಾಮಾನ್ಯವಾಗಿ ಜೇನು ಕೃಷಿ ಮಾಡೋ ಉದ್ದೇಶ ಎರಡು ಥರ ಉದ್ದೇಶ ಇರುತ್ತೆ.
ಹ್ಮ್
ಕೆಲವರು ನಮ್ಮ ಬೆಳೆಗಳಲ್ಲಿ, ಉದಾಹರಣೆ ತೋಟಗಾರಿಕಾ ಬೆಳೆಗಳಾಗ್ಬೋದು, ಹೂವಿನ ಬೆಳೆ, ಹಣ್ಣಿನ ಬೆಳೆ, ತರಕಾರಿ ಬೆಳೆ, ಸ್ಪೈಸಸ್ಸು, ಪ್ಲಾಂಟೇಶನ್ನು, ಈ ರೀತಿ ಬೆಳೆಗಳಲ್ಲಿ ಇಳುವರಿ ಅಧಿಕ ಮಾಡಿಸ್ಲಿಕ್ಕೆ ಪರಾಗಸ್ಪರ್ಶ ಕ್ರಿಯೆಗೆ ನಮ್ಮ ಒಂದು ಜೇನುನೊಣಗಳ ಸಕ್ರಿಯವಾದಂಥ ಪಾತ್ರ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಆ ರೀತಿ ಪರಾಗಸ್ಪರ್ಶಕ್ಕೋಸ್ಕರ ಜೇನು ಕೃಷಿ ಮಾಡುವಂಥ ರೈತರು ಅಥವಾ ಜೇನು ಕೃಷಿಕರಿದ್ದಾರೆ.
ಹ್ಮ್
ಇನ್ನು ಕೆಲವರು ಜೇನು ಕೃಷಿಕರು ಕಮರ್ಷಿಯಲ್ ರೇಂಜಲ್ಲಿ, ಅಂದರೆ ಲಾಭದಾಯಕವಾಗಿ ಜೇನುತುಪ್ಪ, ಜೇನುಮೇಣ ಅಥವಾ ಯಂತ್ರೋಪಕರಣಗಳ ಒಂದು ಸಾಮಗ್ರಿಗಳನ್ನು ತಯಾರಿಸೋದು, ಈ ರೀತಿ ಕಮರ್ಷಿಯಲ್ ಬೀ ಕೀಪರ್ಸ್ ಅಂತೀವಿ ನಾವು.
ಹ್ಮ್ ಹ್ಮ್
ಲಾಭದಾಯಕವಾಗಿ ಜೇನು ಕೃಷಿ ಮಾಡುವಂಥವ್ರು ಇದ್ದಾರೆ. ಸೊ ಅದರ ಒಂದು ಉದ್ದೇಶದ ಮೇಲೆ ಅದು ಕೇಂದ್ರೀಕೃತ ಆಗಿರುತ್ತೆ.
ಹ್ಮ್
ರೈತರಿಗೆ ಒಂದು ಕಿವಿ ಮಾತು ಹೇಳೋದೇ ಆದರೆ, ಯಾವುದೇ ಒಂದು ಬೆಳೆ ಇರ್ಬೋದು, ಅವರು ಭತ್ತ, ರಾಗಿ, ಏಕದಳ ಧಾನ್ಯ, ನವಣೆ ಈ ರೀತಿ ಸಿರಿಧಾನ್ಯಗಳನ್ನು ಬಿಟ್ಟು ಇನ್ನು ಎಲ್ಲ ತೋಟಗಾರಿಕಾ ಬೆಳೆಗಳು, ಎಣ್ಣೆಕಾಳಿನ ಬೆಳೆಗಳು, ಮತ್ತೆ ದ್ವಿದಳ ಧಾನ್ಯದ ಬೆಳೆಗಳಲ್ಲಿ ಇಳುವರಿನ ಹೆಚ್ಚಳ ಮಾಡ್ಕೊಳ್ಳೋಕ್ಕೆ ಎಕರೆಗೆ ಒಂದು 2ರಿಂದ 3 ಜೇನು ಪೆಟ್ಟಿಗೆಗಳನ್ನ, ಅದೇ ನಮ್ಮ ತುಡುವೆ ಜೇನಿನ ಒಂದು ಪೆಟ್ಟಿಗೆಗಳನ್ನ ಅಳವಡಿಸ್ಕೊಳ್ತಾ ಹೋದ್ರೆ, ಇಲ್ಲ ನಮಗ್ ತುಡುವೆ ಜೇನು ಇಡುವಂತ ಒಂದು ಇದಿಲ್ಲ, ನಾವು ನಸರು ಜೇನು ಪೆಟ್ಟಿಗೆ ಇಟ್ಕೋತೀವಿ ಅಂದ್ರೆ, ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನ ಅಥವಾ ಎರಡನ್ನೂ ಅಳವಡಿಸ್ಕೊಳ್ಳೋದ್ರಿಂದ ಅವರ ಇಳುವರಿನಲ್ಲಿ ಸುಮಾರು 20ರಿಂದ 90% ಹೆಚ್ಚಳ ಕಂಡಿದೆ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಇದುವರೆಗೂ ನಡೆದಿರ್ತಕ್ಕಂಥ ಸಂಶೋಧನೆಯಿಂದ.
ಹ್ಮ್ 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 ಹ್ಮ್
ಸೊ ಈ ರೀತಿ ಮಾಡುವಂತ ರೈತರಿಗೆ ಇದೊಂದು ಕಿವಿ ಮಾತು. ಇಲ್ಲ, ನಾನು ಬರೀ ಜೇನು ಕೃಷಿ ಮಾಡ್ತೀನಿ, ಜೇನು ಕೃಷಿ ಬರ್ತಕ್ಕಂಥ ಉತ್ಪನ್ನಗಳೇನಿದೆ, ತುಪ್ಪ ಆಗ್ಬೋದು, ಮೇಣ ಆಗ್ಬೋದು, ಅಥವಾ ಯಂತ್ರೋಪಕರಣಗಳು ತಯಾರಿ ಮಾಡೋದು, ಅಥವಾ ಜೇನು ಕುಟುಂಬಗಳನ್ನೇ ಮಲ್ಟಿಪ್ಲೈ ಮಾಡಿ ನಾವು ಮಾರ್ತೀವಿ ಅನ್ನೋದಾದ್ರೆ, ಈ ರೀತಿ ಜೇನು ಕೃಷಿಕರಿಗೆ, ಆಸಕ್ತ ಜೇನು ಕೃಷಿಕರಿಗೆ ನನ್ನ ಕಿವಿ ಮಾತು ಏನು ಅಂದ್ರೆ, ನೀವು ಪ್ರಥಮ ಹಂತದಲ್ಲಿ ಸಣ್ಣ ಪ್ರಮಾಣದಲ್ಲಿ ಅಂದ್ರೆ 5 ಪೆಟ್ಟಿಗೆ 50 ಪೆಟ್ಟಿಗೆನಲ್ಲಿ ಪ್ರಾರಂಭ ಮಾಡಿ, ನಂತರ ಅದನ್ನ ಅಪ್ಸ್ಕೇಲ್ ಮಾಡ್ತಾ ಹೋಗಿ.
ಹ್ಮ್ ಹ್ಮ್ ಹ್ಞೂ ಹ್ಞೂ ಹ್ಞೂ
ಸೊ ದಿಢೀರಂತ ಒಂದೇ ಸಮನೆ ನಿಮಗೆ ಸಬ್ಸಿಡಿ ಸಿಗುತ್ತೆ ಅಂತ 500 ಪೆಟ್ಟಿಗೆ ಇಟ್ಟು ಕೈ ಸುಟ್ಕೋಬೇಡಿ.
ಹ್ಞೂ
ಯಾಕಂದ್ರೆ ಅದನ್ನ ವ್ಯವಸ್ಥಿತ ರೀತಿನಲ್ಲಿ, ವೈಜ್ಞಾನಿಕ ರೀತಿನಲ್ಲಿ ತರಬೇತಿ ಪಡ್ಕೊಂಡು, ನೀವು ರೈತರ ಜೊತೆಗೆ ಒಡನಾಟ ಇಟ್ಕೊಂಡು, ಮತ್ತೆ ಸಾಕಷ್ಟು ನಮ್ಮ ರಾಜ್ಯದಲ್ಲಿ ಜೇನು ಕೃಷಿ ಉತ್ಪನ್ನಗಳ ಕೋಆಪರೇಟಿವ್ ಸೊಸೈಟಿಗಳಿದಾವೆ.
ಹ್ಞೂ
ಆ ಸೊಸೈಟಿಗಳ ಮೆಂಬರ್ಶಿಪ್ ತಗೊಳ್ಳಿ.
ಹ್ಞೂ
ಆ ಸೊಸೈಟಿಗಳಲ್ಲಿ ಮೆಂಬರ್ ಆದ್ರೆ ನೀವು ಏನು ಉತ್ಪನ್ನಗಳನ್ನ ತಯಾರಿಸ್ತೀರಾ, ಆ ಉತ್ಪನ್ನಗಳನ್ನ ಆ ಸೊಸೈಟಿಗಳಿಗೆ ನೀವು ಮಾರಿ ನಿಮ್ಮ ಲಾಭದಾಯಕ ಜೇನು ಕೃಷಿನ ನೀವು ಮಾಡ್ಕೋಬಹುದು ಅಂತ ನನ್ನ ಕಿವಿ ಮಾತು.
ಹ್ಞೂ Thank you sir.
ಇಷ್ಟು ಹೇಳಿ ನನಗೊಂದು ಆಸ್ಪದ, ನನ್ನ ಸಣ್ಣ ಪ್ರಮಾಣದ ಒಂದು ಅಲ್ಪ ಜ್ಞಾನನ ನಿಮ್ಮೊಡನೆ ಹಂಚ್ಕೊಳ್ಳೋಕ್ಕೆ ಆಸ್ಪದ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir, ಧನ್ಯವಾದಗಳು.